ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ಬುದ್ಧಿವಂತನಿಗೆ ಎಂದೂ ಸೋಲಿಲ್ಲ ಅಥವಾ ಉಪಾಯ ಬಲ್ಲವನು ಎಂದೂ ಅಪಜಯ ಕಾಣುವುದಿಲ್ಲ ಅನ್ನುವಂಥ ಸಂದೇಶವನ್ನು ಸಾರುವಂತಹ ಕಾಗೆ ಮತ್ತು ಸರ್ಪದ ಕಥೆಯನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಒಂದು ಕಾಡಿನಲ್ಲಿ ಒಂದು ದೊಡ್ಡದಾದಂತಹ ಮರ. ಆ ಮರದ ಪೊಟರೆಯೊಳಗೆ ಒಂದು ಜೊತೆ ಕಾಗೆಗಳು ವಾಸವಾಗಿತ್ತು. ಕಾಗೆ ದಂಪತಿಗಳು. ಆ ಕಾಗೆ ದಂಪತಿಗಳು ಅತ್ಯಂತ ಪ್ರೀತಿಯಿಂದ ಬದುಕನ್ನು ನಡೆಸ್ತಾ ಇತ್ತು. ಅವುಗಳು ಮೊಟ್ಟೆ ಹಾಕಿ ಮರಿ ಮಾಡಿದಾಗ ಅದೇ ಮರದ ಪಕ್ಕದ ಪೊಟರೆಯಲ್ಲಿದ್ದಂತಹ ಒಂದು ಹಾವು ಆ ಕಾಗೆಯ ಪೊಟರೆಯನ್ನು ಹುಡುಕಿಕೊಂಡು ಬಂದು ಇನ್ನೂ ಹಾರೋದಕ್ಕೆ ಬಾರದೇ ಇರುವಂತಹ ಮರಿಗಳನ್ನು ತಿಂದು ಬಿಡ್ತಾ ಇತ್ತು. ಈ ವಿಷಯ ಕಾಗೆಗಳಿಗೆ ಬಹಳಷ್ಟು ದುಃಖವನ್ನು ತಂತು ಮತ್ತು ಆ ಮರಿಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ಅವುಗಳಿಗೆ ಯಾವುದೇ ತರಹದ ಉಪಾಯ ಹೊಳೆಯಲಿಲ್ಲ. ಆ ದುಃಖದ ಸಂದರ್ಭದಲ್ಲಿ ಆ ಕಾಗೆ ತನ್ನದೇ ಸ್ನೇಹಿತನಾಗಿರುವಂತಹ ಪಕ್ಕದ ಮರದ ಬುಡದಲ್ಲಿ ವಾಸ ಮಾಡುವಂತಹ ನರಿಯನ್ನು ಕಂಡು ಸಲಹೆ ಕೇಳೋದಕ್ಕಾಗಿ ಹೋಯಿತು. ಹಾಗೆ ಹೋದಂತಹ ಕಾಗೆ ತನ್ನ ಸ್ನೇಹಿತ ನರಿಯನ್ನು ಕಂಡು ತನ್ನ ದುಃಖವನ್ನು ಹಂಚಿಕೊಂಡು, ಭದ್ರ, ನಾನು ಆ ಮರದಲ್ಲಿ ಸದಾಕಾಲ ಪ್ರಾಣಭಯದಿಂದ ಬದುಕ್ತಾ ಇದ್ದೇನೆ. ಹೇಗೆ ನದಿಯ ಪಕ್ಕದಲ್ಲಿ ಮನೆ ಮಾಡಿರುವಂಥವರು ಮತ್ತು ಮನೆಯಲ್ಲಿ ಸರ್ಪವಾಸವಾಗಿರುವಂಥವರು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಇಲ್ವೋ, ಹಾಗೆ ನಾನು ಸಹಿತ ನೆಮ್ಮದಿಯಿಂದ ಬದುಕೋದಕ್ಕೆ ಆಗ್ತಾ ಇಲ್ಲ ಆ ಹಾವಿನ ಕಾರಣದಿಂದ ಅಂತ ಹೇಳ್ತು. ಹಾಗೆ ಹೇಳಿದ ತಕ್ಷಣ ನರಿ ಹೇಳಿತು, ಭದ್ರ, ಚಿಂತಿಸಿ ಫಲವಿಲ್ಲ. ಉಪಾಯದಿಂದಲ್ಲದೆ ಆ ಲೋಭಿಯನ್ನು ಕೊಲ್ಲೋದಕ್ಕೆ ಸಾಧ್ಯ ಇಲ್ಲ. ಉಪಾಯ ಬಲ್ಲವನು ಬಲಹೀನನಾದರೂ ಸಹಿತ ಶತ್ರುವಿನಿಂದ ಸೋಲನ್ನು ಕಾಣುವುದಿಲ್ಲ. ಉಪಾಯದಿಂದ ನಾವು ಹೇಗೆ ಗೆಲ್ಲಬಹುದು, ಹಾಗೆ ಆಯುಧಗಳಿಂದಲೂ ಸಹಿತ ಯುದ್ಧವನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನು ನರಿ ಹೇಳಿತು. ಹಾಗೆ ಹೇಳಿದ ತಕ್ಷಣ ಕಾಗೆ ಕೇಳಿತು, ಹಾಗಿದ್ರೆ ಆ ಸರ್ಪವನ್ನು ಕೊಲ್ಲೋದಕ್ಕೆ ಏನು ಉಪಾಯ ಇದೆ, ಆ ಸರ್ಪ ಹೇಗೆ ಸಾಯುತ್ತೆ ಅನ್ನೋದಕ್ಕೆ ಸಲಹೆ ಕೊಡು ಅಂತ ಕೇಳಿದಾಗ ನರಿ ಹೇಳಿತು, ಭದ್ರ, ನೀನು ಈ ಕ್ಷಣವೇ ಈ ಸ್ಥಳದ ಹತ್ತಿರದಲ್ಲಿರುವಂತಹ ಯಾವುದಾದ್ರೂ ನಗರಕ್ಕೆ ಹೋಗು. ಆ ನಗರದಲ್ಲಿ ಎಚ್ಚರದಿಂದ ಇಲ್ಲದಿರುವಂತಹ ಧನಿಕ, ರಾಜ ಅಥವಾ ಮಂತ್ರಿಯ ಚಿನ್ನದ ಸರವನ್ನು ಅಥವಾ ಬೆಲೆ ಬಾಳುವ ವಸ್ತುವನ್ನು ತೆಗೆದುಕೊಂಡು ಬಂದು ಆ ಸರ್ಪವಿರುವಂತಹ ಪೊಟರೆಯಲ್ಲಿ ಹಾಕಿಬಿಡು. ಹಾಗೆ ಹಾಕಿದರೆ ಅದನ್ನು ಇಟ್ಟುಕೊಂಡಂತಹ ಸರ್ಪ ಸತ್ತು ಹೋಗುತ್ತೆ ಅನ್ನುವಂಥ ಸಲಹೆಯನ್ನು ನರಿ ಕೊಟ್ಟಿತು. ಆ ಸಲಹೆ ಕೇಳಿದ ತಕ್ಷಣ ಖುಷಿಯಾದಂತಹ ಕಾಗೆ ದಂಪತಿಗಳು ಆ ಕ್ಷಣವೇ ಸ್ವೇಚ್ಛೆಯಿಂದ ಹಾರಿ ಪಕ್ಕದಲ್ಲಿರುವಂತಹ ಒಂದು ಊರಿನ ಹತ್ತಿರಕ್ಕೆ ಹೋಯಿತು. ಹಾಗೆ ಹತ್ತಿರದಲ್ಲಿ ಸುತ್ತಾಡ್ತಾ ಇರಬೇಕಾದಾಗ ಅಲ್ಲೇ ಇರುವಂತಹ ಒಂದು ಸರೋವರದ ಪಕ್ಕದಲ್ಲಿ ಕಲ್ಲಿನ ಬಂಡೆಗಳ ಮೇಲೆ ತಮ್ಮ ಹಾರಗಳನ್ನು, ಮುಕ್ತಾಹಾರಗಳನ್ನು, ಚಿನ್ನದ ಸರಗಳನ್ನು ಇಟ್ಟು ಜಲಕ್ರೀಡೆಯಲ್ಲಿ ತೊಡಗಿರುವಂತಹ ಅಂತಃಪುರದ ಸ್ತ್ರೀಯರನ್ನು ಆ ಕಾಗೆ ನೋಡಿತು. ಹಾಗೆ ನೋಡಿದ ತಕ್ಷಣವೇ ಅಲ್ಲಿ ಅದರೊಳಗಿರುವಂತಹ ಹೆಣ್ಣು ಕಾಗೆ ಆ ಬಂಡೆಯ ಮೇಲೆ ಇಳಿದು ಅಲ್ಲಿರುವಂತಹ ಒಂದು ಚಿನ್ನದ ಸರವನ್ನು ಎತ್ತಿಕೊಂಡು ಹಾರೋದಕ್ಕೆ ಪ್ರಾರಂಭ ಮಾಡಿತು. ಹಾಗೆ ಹಾರೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಆ ಸ್ತ್ರೀಯರ ರಕ್ಷಣೆಗೆ ಬಂದಿದ್ದಂತಹ ರಾಜಭಟರೆಲ್ಲರೂ ಕೈಯಲ್ಲಿ ದೊಣ್ಣೆಯನ್ನು ಹಿಡಿದುಕೊಂಡು ಆ ಕಾಗೆಯನ್ನು ಬೆನ್ನು ಹಟ್ಟಿಕೊಂಡು ಹೊರಟರು. ಹಾಗೆ ಕಾಗೆಯನ್ನು ರಾಜಭಟರು ಬೆನ್ನು ಹಟ್ಟಿದಾಗ ಈ ಕಾಗೆ ನಿಧಾನವಾಗಿ ಹಾರ್ತಾ ಹಾರ್ತಾ ತನ್ನ ಗೂಡಿನ ಹತ್ತಿರಕ್ಕೆ ಬಂತು. ಹಾಗೆ ಬಂದು ಆ ಹಾವು ವಾಸವಾಗಿರುವಂತಹ ಪೊಟರೆಯಲ್ಲಿ ಆ ಚಿನ್ನದ ಸರವನ್ನು ಹಾಕಿ ತಾನು ಪಕ್ಕದ ಒಂದು ಮರದ ಕೊಂಬೆಯ ಮೇಲೆ ಹೋಗಿ ಕುಳಿತುಕೊಂಡಿತು. ಹಾಗೆ ಕುಳಿತುಕೊಂಡ ತಕ್ಷಣವೇ ಅದನ್ನು ಹಿಂಬಾಲಿಸಿ ಬಂದಂತಹ ಭಟರು ನೇರವಾಗಿ ಆ ಚಿನ್ನದ ಸರವನ್ನು ಹಾಕಿದ್ದಂತಹ ಪೊಟರೆಗೆ ಹೋದರು. ಹೋಗಿ ಅದನ್ನು ತೆಗೆದುಕೊಳ್ಳುವ ಪ್ರಯತ್ನ ಮಾಡಬೇಕಾದಾಗ ಅದರಲ್ಲಿ ಹಾವು ಹೆಡೆ ಎತ್ತಿ ಕುಳಿತುಕೊಳ್ಳುವುದನ್ನು ನೋಡಿದರು. ಹಾಗೆ ನೋಡಿದಂತಹ ಸೈನಿಕರು ತಮ್ಮಲ್ಲಿರುವಂತಹ ದೊಣ್ಣೆಗಳಿಂದ ಆ ಹಾವನ್ನು ಬಡಿದು ಕೊಂದು ಹಾಕಿದರು. ಹೀಗೆ ಹಾವು ಸತ್ತು ಹೋದ ನಂತರ ಆ ಕಾಗೆ ದಂಪತಿಗಳು ಅತ್ಯಂತ ಸಂತಸದಿಂದ ತಮ್ಮ ಬದುಕನ್ನು ಸಾಗಿಸೋದಕ್ಕೆ ಪ್ರಾರಂಭ ಮಾಡಿದ್ದು. ಈ ಕತೆ ಹೇಳುತ್ತೆ, ಬುದ್ಧಿವಂತರಿಗೆ ಯಾವತ್ತೂ ಸೋಲಿಲ್ಲ ಅಂತ. ಬುದ್ಧಿವಂತನಾದವನು ಎಂದೂ ಎಂಥದ್ದೇ ಸಂದರ್ಭದಲ್ಲಿಯೂ ಅಪಜಯ ಹೊಂದೋದಿಲ್ಲ, ಎಲ್ಲ ಕೆಲಸಗಳಲ್ಲಿಯೂ ಯಶಸ್ಸನ್ನು ಸಾಧಿಸ್ತಾನೆ ಅನ್ನುವಂಥದ್ದು. ಹಾಗಾಗಿ ಉಪಾಯ ಬಲ್ಲವನು ಮಾತ್ರ ಅತ್ಯಂತ ಖುಷಿಯಿಂದ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಬದುಕೋದಕ್ಕೆ ಸಾಧ್ಯ ಅನ್ನುವಂಥದ್ದು ಈ ಕಥೆಯ ಆಶಯ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರುವಂಥವ್ರು ದಯವಿಟ್ಟು ಚಾನಲ್ ಪಕ್ಕದಲ್ಲಿರುವಂಥ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿರಿ. ಹಾಗೆ ಮುಂದೆ ಬರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಕಥಾ ಸರಣಿಯನ್ನು ಹಾಗೆ ಮುಂದುವರಿಸ್ತೇನೆ. ಧನ್ಯವಾದಗಳು.